ಅರ್ಥ ಮಾಡ್ಕೋಬೇಕು. ಮತ್ತು ನಮ್ಮ ಸಂವಿಧಾನದಲ್ಲಿ ಒಂದ್ಸಲಿ ಆಯ್ಕೆ ಮಾಡಿದ ಮೇಲೆ 5 ವರ್ಷ ಅವರಿಗೆ ಅವಕಾಶ ಇರುತ್ತೆ ಅಲ್ಲ. ಸೊ ನಮ್ಮ ಜನರಿಗೂ ಕೂಡ 5 ವರ್ಷ ಅವ್ರಿಗೂ ಕೂಡ ಏನು ಅವರು ಮಾಡಿರೋದು, ಅವ್ರು ಆಯ್ಕೆ ಮಾಡಿರೋ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ನೋಡೋದಕ್ಕೆ, ನನ್ನ 10 ವರ್ಷಗಳ ಕಾಲ ನಾನು ಆಯ್ಕೆ ಆಗಿದ್ದಾಗ ನಾನೇನು ಮಾಡಿದ್ದೆ ಹೋಲಿಕೆ ಮಾಡೋದಕ್ಕೆ ಅವ್ರಿಗೂ ಸರೋಗುತ್ತಲ್ಲ, ಸಮಯ ಸಾಕಾಗುತ್ತೆ. It is good always to compare. Compare ಮಾಡದೇ ಇದ್ದರೆ ಒಬ್ಬ ವ್ಯಕ್ತಿದು ಒಂದು ಕೆಲಸದ್ದು ಅದರ ಮಾನ್ಯತೆ, ಅದರ ಗುಣಗಾನ ಮಾಡೋಕ್ಕಾಗಲ್ಲ. ಎರಡು ಕಂಪೇರ್ ಮಾಡಲೇಬೇಕು. ಕಂಪೇರ್ ಮಾಡೋದಕ್ಕೆ ಇವಾಗ ಒಳ್ಳೆ ಅವಕಾಶ ಸಿಕ್ಕಿ ಮಾಡಲಿ ಅಷ್ಟೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಪದೇ ಪದೇ ಹೇಳ್ತಾರೆ, ರೋಪ್ವೇ ಆಗಲಿ ಅಂತದ ಇದು ಹೂ ಮಾರ್ಕೆಟ್ ಆಗಲಿ ಏನು ಕೂಡ ಪೇಪರ್ ವರ್ಕ್ ಮಾಡಿರಲಿಲ್ಲ, ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ರು ಬಿಜೆಪಿ ಸರ್ಕಾರದವರು.
ನಾನೇನು ಹೇಳಲ್ಲ. ಅಷ್ಟೇ, ಪೇಪರ್ ವರ್ಕ್ ಮಾಡ್ಕೊಂತವ್ರಷ್ಟೇ ಅವರು, ಪೇಪರ್ ವರ್ಕ್. ನೋಡಿ ಎಷ್ಟಿದೆ ಅಂತ ಹೇಳೋದು. ನಾನು ಮರ್ತೋದ್ರೂ ನೀವೇ ಎತ್ಕೊಡ್ತಾ ಇದ್ರಿ. ಆ ಕೋಮಲ್ಲು ಎಷ್ಟು ಕಷ್ಟಪಟ್ಟು ಕ್ಯಾಬಿನೆಟ್ನಲ್ಲಿಟ್ಟು ಮಾಡಿಸಿದ್ವಿ. ಇವ್ರು ಬರ್ತಾನೆ ರದ್ದು ಮಾಡಿದ್ರು. ತಿರ್ಗ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ತಿರ್ಗ ಅದು ಸರಿ ಇದೆ ಅಂತ ಮಾಡಿದ್ರು. ಎಲ್ಲ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ದ್ವೇಷ ಮಾಡೋಕ್ಕೋಗಿ ನಮ್ಮ ಜಿಲ್ಲೆ ರೈತರ ಮೇಲೆ ಮಾಡಿಕೊಟ್ಟಿದ್ದಾರೆ. ಇದರ ಅನ್ಯಾಯ ಯಾರಿಗಾಗ್ತಾ ಇದೆ? ಇದ್ರ ಬಿಸಿ ಯಾರಿಗೆ ತಡ್ತಾ ಇರೋದು? ನಮ್ಮ ರೈತರಿಗೆ, ನಮ್ಮ ರೈತರ ಮಕ್ಕಳಿಗೆ. ಕೋಲಾರನಲ್ಲಿ ಚುನಾವಣೆ ಆಗ್ತಾ ಇದೆ. ಇಲ್ಲಿ ಇನ್ನೂ ಅದರದ್ದು ಡಿಲಿಮಿಟೇಷನ್ ಸಚಿವರ ಜೊತೆ ಅವರ ಕಾರ್ಯದರ್ಶಿಗಳ ಜೊತೆ ಮಾತಾಡಿ ಬಂದಿದ್ದೀನಿ. ನಮ್ಮ ಅಲಿಪುರದ ಭಾಳ ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಪತ್ರ ಕೂಡ ಬರೆದಿದ್ದೀನಿ. ನಮ್ಮ ಅಲ್ಲಿಪುರದ ಅಲ್ಪಸಂಖ್ಯಾತರು ಶಿಯಾ ಸಮುದಾಯ ವಿಶೇಷವಾಗಿ ಅದರಲ್ಲಿ ಹೆಚ್ಚಿನಾಗಿ ಶಿಯಾ ಇದ್ದಾರೆ. ಅಲ್ಲಿ 100 ಜನಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಇರಾನ್ನಲ್ಲಿ ತೆಹರಾನ್ ಮತ್ತು ವಿವಿಧ ಸ್ಥಳಗಳಲ್ಲಿ ಸಿಲುಕೊಂಡಿದ್ದಾರೆ. ಅವರನ್ನು ಸುರಕ್ಷಿತವಾಗಿ ತರಲಿಕ್ಕೆ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ, ವಿದೇಶಾಂಗ ಸಚಿವಾಲಯ ಕೆಲಸ ಮಾಡ್ತಾಯಿದೆ. ನಾನು ನಿರಂತರವಾಗಿ ಆ ಒಂದು ಡಿಪಾರ್ಟ್ಮೆಂಟ್ ಜೊತೆ ನಾನು ಕೂಡ ಮಾತನಾಡ್ತಾ ಎಲ್ಲ ಫಾಲೋ ಮಾಡ್ತಾಯಿದ್ದೀನಿ. ಇವತ್ತು ಸಾಧ್ಯ ಆದರೆ ಆ ವಿದ್ಯಾರ್ಥಿಗಳ ಜೊತೆ ಕೂಡ ನಾನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಮಾತನಾಡಿ ಅವ್ರಿಗೆ ಧೈರ್ಯ ಹೇಳಿ ಅವರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರುವಂಥ ಪ್ರಾಮಾಣಿಕ ಕೆಲಸ ನಮ್ಮ ಸರ್ಕಾರದಿಂದ ನಾವು ಮಾಡ್ತೀವಿ.
ಸರ್, ಕೋಲಾರ ಹಾಲು ಒಕ್ಕೂಟದ ಎಲೆಕ್ಷನ್ ನಡೀತಾ ಇದೆ.